Good morning, welcome back to my channel. ಮಳೆಗಾಲ ಅಂದಮೇಲೆ ಬೆಳಗ್ಗೆಯಿಂದನೂ ಮಳೆನೇ ಅಲ್ಲ. ಮಳೆಗೆ ಏನು ತಿಂಡಿ ಮಾಡೋದು? ಬಿಸಿ ಬಿಸಿ ಪಲಾವ್ ಮಾಡೋಣ ಇವತ್ತು, ಬನ್ನಿ. ನಾನಿವತ್ತು ನಾನು ಮಾಡುವಂತಹ ಪಲಾವ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇವತ್ತು ನಾನು ಪರ್ಟಿಕ್ಯುಲರ್ಗಿ ಟೊಮೊಟೊ ಬಾತ್ ಅಂತ ಮಾಡಲ್ಲ, ವೇಜಿಟೇಬಲ್ ಬಾತ್ ಅಂತ ಮಾಡ್ತೀನಿ. ಸಮ್ ಟೈಮ್ ಏನಾದರೂ ಟೊಮೊಟೊ ಜಾಸ್ತಿ ಇದ್ದರೆ, ಕೆಲವೊಂದು ಸಲ ಎಲ್ಲ ಕಡಿಮೆ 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 ಇದ್ದರೆ ಎಲ್ಲನೂ ಹಾಕಿ ಒಟ್ಟಿಗೆ ಮಾಡ್ತೀನಿ. ಬಾತು, ವೇಜಿಟೇಬಲ್ ಬಾತ್ ಮಾಡೋಣ ಇವತ್ತು. ಏನಾದರೂ ಹೆಸರಿಟ್ಕೋಬೋದು. ಮೊದಲಿಗೆ ತರಕಾರಿ ಎಲ್ಲ ಬಿಡಿಸ್ಕೊಳ್ಳೋಣ. ತರಕಾರಿ ಕಟ್ ಮಾಡೋದು ಒಂಥರ ಕಲೆ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲಿ. ನನಗೆ ಈ ಶೇಪಲ್ಲಿ ಕಟ್ ಮಾಡೋದನ್ನ ನನ್ನ ಹಸ್ಬೆಂಡೇ ಹೇಳ್ಕೊಟ್ಟಿದ್ದು. ಜೀವನ ಅನ್ನೋದೇ ಹಾಗೆ, ಕಲಿತಾ ಇರೋದೇ ಅಲ್ವಾ. ಸಿಪ್ಪೆ ಎಲ್ಲ ತಗೊಂಡು ಬರ್ತೀನಿ. ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಾಯಿತು. ಕ್ಯಾರೆಟನ್ನ ಉದ್ದುದ್ದಕ್ಕೆ ಕಟ್ ಮಾಡಿದ್ರೆ ಒಂಥರ ಚೆಂದ, ಬಟ್ ಅಷ್ಟು ಸಣ್ಣದಾಗಿ ಕಟ್ ಮಾಡಲಿಕ್ಕೆ ಒಂದ್ಸಲ ಹಿಂಸೆ ಆಗುತ್ತೆ ಉದ್ದುದ್ದಕ್ಕೆ. ಸೊ ಪುಟ್ ಪುಟ್ಟದಾಗಾದರೆ ನಾನು ಕಟ್ ಮಾಡ್ತೀನಿ. ನಮ್ಮ ಹಸ್ಬೆಂಡ್ ಅಂತೂ ಬೀನ್ಸನ್ನ ಕರೆಕ್ಟ್ ಶೇಪಿಗೆ ಕಟ್ ಮಾಡ್ತಾರೆ. ಒಂದು ನಾಲ್ಕು ನಾಲ್ಕನ್ನೇ ಇಟ್ಕೊಂಡು ಈ ಥರ ಸೈಡ್ ಸೈಡಿಗೆ. ಅವ್ರು ಪಕ್ಕಾ ಕಟ್ ಮಾಡ್ತಾರೆ, ನನಗೆ ಅಷ್ಟೊಂದು ಬರಲ್ಲ. ಹೀಗೆ ಅದು ರೌಂಡ್ ಶೇಪೇ ಬರ್ತಾ ಇದೆ, ಸೈಡ್ ಶೇಪ್ ಬರ್ತಾ ಇಲ್ಲ. ಒಂದೆರಡೆರಡೆ ಕಟ್ ಮಾಡಿದ್ರೆ ಬರುತ್ತೆ. ಎಲ್ಲ ಬೀನ್ಸು ಕಟ್ ಮಾಡ್ಕೊಂಡು ಬರ್ತೀನಿ. ಉದ್ದ ಉದ್ದನೂ ಕಟ್ ಮಾಡ್ತಾರೆ ಬೀನ್ಸು, ಬಟ್ ನಮಗೆ ಅಷ್ಟು ಉದ್ದ ಉದ್ದ ಇಷ್ಟ ಆಗಲ್ಲ. ಈ ಥರ ಸಣ್ಣ ಸಣ್ಣ ಇದ್ರೇ ಇಷ್ಟ, ಅದಾದೇ ಸಿಗುತ್ತೆ ಅಲ್ಲ. ಬೀನ್ಸ್ ಆಯಿತು. ಕ್ಯಾರೆಟು ಒಂದೇ ಒಂದು ಲೇಯರ್ ಕಟ್ ಮಾಡ್ತೀನಿ ನೋಡಿ. ಉದ್ದ ಉದ್ದ ಹೇಗೆ ಅಂದರೆ ಬರಲಿಲ್ಲ, ಹೊಟ್ಟಾಯ್ತಿತ್ತು. ಹೀಗಿರುತ್ತೆ. ಹೀಗೆ ಹೀಗೆ ಉದ್ದ ಉದ್ದ ಕಟ್ ಮಾಡೋಕ್ಕೆ ಒಂಥರ ಚೆಂದ, ಬಟ್ ಉದ್ದ ಉದ್ದ ಸಿಗುತ್ತೆ, ಬೇಡ. ಎರಡಾಯಿತು ಸದ್ಯಕ್ಕೆ. ಬೀಟ್ರೋಟ್ಗೆ ನಾನು ಯಾವಾಗಲೂ ಹೀಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡೋದು. ಬೀಟ್ರೋಟ್ ಪಲ್ಯ ಮಾಡಲಿ ಅಥವಾ ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಆಗಲಿ, ಇಷ್ಟೇ ಇದೇ ಶೇಪಲ್ಲಿ ಸಣ್ಣ ಸಣ್ಣ ಸಣ್ಣದಾಗಿ ಕಟ್ ಮಾಡಿನೇ ಪಲ್ಯ ಮಾಡ್ಕೋತೀನಿ ನಾನು. ಜಾಸ್ತಿ ಬೀಟ್ರೋಟ್ ಹಾಕಿದ್ರೂ ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ. ಪಲಾವ್ ಸ್ವೀಟ್ ಇದ್ರೆ ಇಷ್ಟನೇ ಆಗಲ್ಲ ನನಗೆ, ಖಾರವಾಗಿರಬೇಕು. ನಾನು ಇದೇ ಥರ ಯಾವಾಗಲೂ ತರಕಾರಿ ಕಟ್ ಮಾಡ್ಕೊಳ್ಳೋದು. ನೀವು ಯಾವ ಥರ ಕಟ್ ಮಾಡ್ತೀರಾ ಕಮೆಂಟ್ ಮಾಡಿ. ಲೇಡೀಸು ನೋಡ್ತಾ ಇದ್ರೆ ಕುಕಿಂಗ್ ವೀಡಿಯೋಸ್. ಅಳ್ತಾ ಇದೆ ನೋಡಿ ಈರುಳ್ಳಿಗೆ. ಈರುಳ್ಳಿ ಕತೆ ಆಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಆಲ್ರೆಡಿ ಹಚ್ಚಿಟ್ಕೊಂಡಿರ್ತೀನಿ. ಈ ಥರ ಈ ಬಾಕ್ಸ್ ಫುಲ್ಲು ಇತ್ತು, ಖಾಲಿ ಆಗಿದೆ ಯೂಸ್ ಮಾಡ್ತಾ ಮಾಡ್ತಾ. ಇವಾಗ ಸ್ವಲ್ಪ ಹೊತ್ತು ಸೋಯಾಬೀನ್ ನೆನೆ ಹಾಕೋಣ. ಅಡುಗೆಲಿ ನಾನು ಹೇಳ್ತಾ ಇರ್ತೀನಿ, ಗೊತ್ತಿಲ್ಲ ನನಗೆ ಅದಿಷ್ಟ ಇದಿಷ್ಟ ಅಂತ, ಎಷ್ಟಿಷ್ಟ ಏನೇನು ಇಷ್ಟ ಅಂತ ಹೇಳ್ತಾ ಇರ್ತೀನಿ, ನನಗಂತೂ ಗೊತ್ತಿಲ್ಲ. ನೆನೆ ಹಾಕಲಿಲ್ಲ ಅಂದರೂ ಆಗುತ್ತೆ, ಬಟ್ ನಾನಿವತ್ತು ಸ್ವಲ್ಪ ತೊಳೆದ್ಬಿಟ್ಟು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಬೇರೆ ಕಡೆಗೆ ಶಿಫ್ಟ್ ಮಾಡ್ಕೊಳ್ಳೋಣ ಈರುಳ್ಳಿ ಎಲ್ಲನೂ. ಇವತ್ತು ಡಿಫ್ರೆಂಟಾಗಿ ಮಾಡೋಣ ಅಂತ. ಯಾಕೆ ನಾನು ಒಂದು ಸಲನೂ ಪಲಾವ್ನ ಹಸಿರು ಮೆಣಸಿನ್ಕಾಯಿ ಹಾಕಿನೇ ಮಾಡೋದು, ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡಿಲ್ಲ. ಇವತ್ತು ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಪಲಾವ್ ಮಾಡೋಣ, ನೋಡೋಣ. ಹೋಟೆಲಲ್ಲೆಲ್ಲ ಹಾಗೆ ಅಲ್ವಾ ಮಾಡೋದು, ಒಣಮೆಣ್ಸಿನ್ಕಾಯಿನ ಹಾಕಿ. ರುಬ್ಬಕ್ಕೆ ಮಿಕ್ಸಿ ಜಾರ್ ತೊಗೊಳ್ಳೋಣ. ಕೆಲವೊಂದು ಸಲ ರುಬ್ಬಿಟ್ಟು ಮಾಡ್ತೀನಿ, ಕೆಲವೊಂದು ಸಲ ರುಬ್ಬದೇ ಮಾಡ್ತೀನಿ. ರುಬ್ಬೋಕೆ ಚಕ್ಕೆ ಲವಂಗ ಹಾಗೆ ಹಾಕಿದ್ರು ಆಗುತ್ತೆ, ಬಟ್ ರುಬ್ಬೋಣ ಇವತ್ತು. ಒಂದು 5 ಲವಂಗ, ಒಂದೆರಡು ತುಂಡು ಚಕ್ಕೆ, ಇನ್ನು ಸ್ಟಾರ್ ಮೊಗ್ಗು, ಅನಾನಸ್ ಮೊಗ್ಗು ಹಾಗೆ ಹಾಕ್ತೀನಿ ಒಗ್ಗರಣೆಗೆ. ಗರಂ ಮಸಾಲ ಪೌಡ್ರು ಸ್ವಲ್ಪ ಹಾಕ್ತೀನಿ, ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕೋತೀನಿ. ಚಕ್ಕೆ ಲವಂಗ ಹಾಕಿದ್ದೀನಿ. ಟೊಮೊಟೊ ಒಂದೊಂದು ಸತ ರುಬ್ಬ ಹಾಕ್ತೀನಿ, ಇನ್ನು ಒಂದೊಂದು ಸತ ಹಾಗೆ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಹಾಕ್ತೀನಿ. ಬಟ್ ಇವತ್ತು ನಾನು ತರಕಾರಿ ಕೈಗೆ ಸಿಗಬೇಕು, ಟೊಮೊಟೊ ಸಿಗಬಾರ್ದು, ಹಾಗಾಗಿ ಟೊಮೊಟೊನ ರುಬ್ಬಕ್ಕೆ ಹಾಕ್ಬಿಡ್ತೀನಿ. ಎಷ್ಟೇ ಮೇಲ್ಗಡೆ ಟೊಮೊಟೊ ಚೆನ್ನಾಗಿದ್ರೂ ಒಳಗಡೆ ಹುಳ ಇರುತ್ತೆ, ಹುಷಾರಾಗಿ ನೋಡ್ಕೊಂಡು ಹಾಕಬೇಕು, ಸೀಸನ್ ಹಂಗಿದೆ. ಇಲ್ಲ, ಜಾಮ್ ಟೊಮೊಟೊ ಆಲ್ಮೋಸ್ಟು ನಮ್ಮ ಕಡೆ ಬರೋದು, ಹುಳಿ ಟೊಮೊಟೊ ಸಿಗೋದೇ ರೇರು. ಜಾರ್ ಫುಲ್ ಆಯಿತು, ರುಬ್ಬುತ್ತೆ ರುಬ್ಬುತ್ತೆ, ಆಮೇಲೆ ಹಾಕೋಣ. ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕೋಣ. ಒಂದು 10 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಜಾರು ರುಬ್ಬುತ್ತೆ ಆಮೇಲೆ. ಒಂದು ಹಿಡಿ ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಪುದೀನ ಸೊಪ್ಪು ಹಾಕಿದ್ರು ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ, ಬಟ್ ಪುದೀನ ಸೊಪ್ಪಿಲ್ಲ.
ಇದಕ್ಕೆ ಚಕ್ಕೆ ಲವಂಗ ಒಂದು 4 ಟೊಮೊಟೊ ಹಾಕಿದ್ದೀನಿ. ಫುಲ್ ಆಗಿಬಿಟ್ಟಿದೆ, ಅರ್ಧ ರುಬ್ಕೊಂಡ್ಬಂದು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೋತೀನಿ. ಪುದೀನ ಹಾಕಿದರೆ ರುಬ್ತಾ ಇದ್ದೆ, ಪುದೀನ ಇಲ್ವಲ್ಲ, ಸೊ ಹಾಗೆ ರುಬ್ಕೊಂಬರೋಣ. ತರಿ ತರಿಯಾಗಿ ರುಬ್ಬಬೇಕು, ಬಟ್ ಫೈನ್ ಪೇಸ್ಟ್ ಆಗಿಬಿಟ್ಟಿದೆ. ನಮ್ಮ ಮಿಕ್ಸಿನೇ ಹಾಗೆ. ಯಾರಿಗಾರು ಹೊಸ ಮಿಕ್ಸಿ ತೊಗೊಳೋರಿಗೆ ಸಜೆಷನು, ಸುಜಾತ ಮಿಕ್ಸಿ ತೊಗೊಳ್ಳಿ, ಫೈನ್ ಪೇಸ್ಟ್ ಮಾಡಿಕೊಡುತ್ತೆ, ಸಖತ್ತಾಗಿ ರುಬ್ಬುತ್ತೆ, ಕಣ್ಮುಚ್ಚಿ ಕಣ್ಬಿಡೋಷ್ಟರಲ್ಲಿ ರುಬ್ಕೊಡುತ್ತೆ. ಎಲ್ಲ ರೆಡಿಯಾಗಿದೆ, ಪೇಸ್ಟು, ಮಸಾಲೆ, ಈರುಳ್ಳಿ, ತರಕಾರಿ ಎಲ್ಲ. ಬನ್ನಿ ಒಗ್ಗರಣೆಗೆ ಹಾಕೋದೆ. ಅಡುಗೆ ಮಾಡಿದ್ರೆ ಹೀಗೆ ಅಲ್ವಾ, ಎಲ್ಲ ಅಂಟ್ಕೊಂಡು ಎಲ್ಲ ಮುಗಿದ್ಮೇಲೆ 2 ನಿಮಿಷ ಕ್ಲೀನ್ ಆಗುತ್ತೆ. ಎಣ್ಣೆ ಕಾದಿದೆ. ಸ್ವಲ್ಪ ಕಲ್ಲುವು, ಒಂದು ಅನಾನಸ್ ಹೂವು, ಒಂದು ಸ್ಟಾರ್ ಮೊಗ್ಗು ಹಾಕಿದ್ದೀನಿ. ಈರುಳ್ಳಿ ಹಾಕಿದ್ದೀನಿ. ಕಲ್ಲು ಹೂವು ಹಾಕಿ ಮಾಡೋ ಪಲಾವು ಟೇಸ್ಟೇ ಬೇರೆ ರೇಂಜ್ ಇರುತ್ತೆ. ನನಗೂ ಗೊತ್ತಿರಲಿಲ್ಲ, ಎಲ್ಲೋ ನೋಡಿಕೊಂಡೆ, ಮುರಳಿ ಅವ್ರದ್ದು ದೊನ್ನೆ ಬಿರಿಯಾನಿ ಇದೆಯಲ್ಲ, ಅದರಲ್ಲಿ ಯೂಟ್ಯೂಬಲ್ಲಿ ನೋಡಿಕೊಂಡು ನಾನು ತರಿಸ್ಕೊಂಡೆ. ನೆಕ್ಸ್ಟ್ ಲೆವೆಲ್ ಇರುತ್ತೆ ಪಲಾವ್ ಮಾತ್ರ. ಈರುಳ್ಳಿ ನಾನು ಆಲ್ರೆಡಿ ಸಣ್ಣ ಸಣ್ಣ ಸಣ್ಣದಾಗಿ ಹಚ್ಚಿದ್ದೀನಿ, ಅದೇ ಎಲ್ಲ ಬಿಡಿ ಬಿಡಿಯಾಗಿ ಬಿಟ್ಕೊಟ್ಟು. ಈರುಳ್ಳಿ ಬೇಯಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ನಾನು ಏನೇ ಅಡುಗೆ ಮಾಡಿದ್ರು ಹೀಗೆ ಈರುಳ್ಳಿ ಬೇಯಕ್ಕೆ ಸ್ವಲ್ಪ ಉಪ್ಪು ಹಾಕಿರ್ತೇನೆ, ರುಚಿಗೆ ಸ್ವಲ್ಪ ಬೇಗ ಬೇಯುತ್ತಲ್ವ. ತರಕಾರಿ ಹಾಕಿದ್ಮೇಲೂ ಸ್ವಲ್ಪ ಉಪ್ಪು, ಒಂಚೂರು ಅಷ್ಟೇ, ಚಿಟಿಕೆಯಷ್ಟು. ಇದಕ್ಕೆ ಒಂದೆರಡು ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟು ಮತ್ತು 1.5 ಸ್ಪೂನ್ ಶುಂಠಿ ಪೇಸ್ಟ್ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ಘಮ ಅನ್ನತ್ತೆ ಹಸಿ ವಾಸನೆ. ಇವಾಗ ರುಬ್ಬಿರೋ ಪೇಸ್ಟ್ ಹಾಕೊಳ್ಳೋಣ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡೋಣ. ಕಡಿಮೆ ಉರಿ ಇಟ್ಕೊಂಡು ಫ್ರೈ ಮಾಡ್ತೀನಿ.
ಅಲ್ಲಿ ಆ ಕಡೆ ಪಲಾವ್ನ ಬೇಯಕ್ಕೆ ಇಟ್ಬಿಟ್ಟು ನಮ್ಮ ತೇಜಿಗೆ ಊಟ ರೆಡಿ ಮಾಡಿಕೊಡೋಣ ಅಂತ ಬಂದಿದ್ದೀನಿ. ಅವ್ನು ಬೆಳಗ್ಗೆ 7 ಗಂಟೆಗೆ ಎದ್ದೇಳೋದ್ರಿಂದ 9, 9:30ಗೆಲ್ಲ ಅವನಿಗೆ ಹಸಿವಾಗ್ತಾ ಇರುತ್ತೆ. ಅಷ್ಟು ಬೇಗ ಊಟ ರೆಡಿ ಮಾಡಿಕೊಡ್ಬೇಕು. ಬೆಳಗ್ಗೆ ರಾತ್ರಿ ಈ ಥರ ಹಿಟ್ಟನ್ನು ತಿನ್ನಿಸ್ತೀವಿ. ರಾಗಿ ಹಿಟ್ಟನ್ನು ಬಟ್ಟೆಯಲ್ಲಿ ಜರಡಿ ಆಡ್ಕೊಂಡಿರೋದು ಇನ್ನೂ ಸ್ವಲ್ಪ ನೈಸಾಗಿ ಸಿಗುತ್ತೆ. 1-1.5 ಸ್ಪೂನು ಹಾಕೋತೀನಿ, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋತೀನಿ. ಸೊ ಗಂಟಾಗ್ದಿರೋ ಥರ ಅದನ್ನು ಸ್ವಲ್ಪ ಫಸ್ಟು ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕೋತೀನಿ, ಜಾಸ್ತಿ ನೀರು ಹಾಕ್ಕೊಳ್ಳಲ್ಲ. ಯಾಕಂದರೆ ಇನ್ನು ಮಿಕ್ಕಿದ್ದಕ್ಕೆ ಹಾಲು ಹಾಕ್ಕೋತೀನಿ. ಯಾಕಂದರೆ ಅವನು ಹಾಲು ಸದ್ಯಕ್ಕೆ ಕುಡಿತಾ ಇಲ್ಲ, ಹಸು ಹಾಲು ಸಪ್ರೇಟಾಗಿ ಕೊಟ್ಟರೆ. ಅದಕ್ಕೆ ಏನು ಮಾಡಬೇಕು ಅಂದರೆ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ಹಾಲು ಹಾಕ್ಕೊಂಡು ಈ ಥರ ಇದನ್ನು ಗಂಟು ಇಲ್ದಿರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಇಲ್ಲಾಂದರೆ ಗಂಟು ಬಂದುಬಿಡುತ್ತೆ. ಸೊ ಕಂಪ್ಲೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನೀಟಾಗಿ ಹಲ್ವಾ ಟೈಪ್ ಬರುತ್ತೆ, ಸಖತ್ತಾಗಿರುತ್ತೆ ಹಿಟ್ಟು ಮಾತ್ರ. ನಾವು ತಿನ್ನೋಕ್ಕೂ ಒಂಥರ ಚೆನ್ನಾಗಿರುತ್ತೆ.
ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಈ ಕಡೆ ಸ್ಟವಲ್ಲಿ ಇಟ್ಕೊಂಡೆ. ಆ ಕಡೆ ಪಲಾವ್ ಮಾಡಬೇಕು, ಈ ಕಡೆ ಇದನ್ನು ತಿರುಗಿಸ್ಬೇಕು. ಇದನ್ನು ಕೈ ಬಿಟ್ಟರೆ ಗಂಟಾಗುತ್ತೆ, ಅದನ್ನು ಜಾಸ್ತಿ ಉರಿ ಮಾಡಿದ್ರೆ ಸೀದೋಗುತ್ತೆ. ಸೊ ಎರಡೂ ಹೆಂಗೆಂಗೋ ಮೇಂಟೈನ್ ಮಾಡ್ತಾಯಿದ್ದೆ. ಇದನ್ನು ಕೈ ಆಡಿಸ್ತಾನೇ ಇದ್ದೆ. ಇದು ಆ್ಯಕ್ಚುಲಿ ಒಗ್ಗರಣೆ ಹಾಕೋ ಬಟ್ಲು, ಅದು ಕೈ ಹಿಡಿ ಇತ್ತು, ಒಂದು 5 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ. ಹಂಗಾಗಿ ಆ ಕೈ ಹಿಡಿ ಹೊರ್ಟೋಯ್ತು. ಏನು ಮಾಡೋಕ್ಕಾಗುತ್ತೆ, ಅದನ್ನೇ ಹಂಗೆ ಯೂಸ್ ಮಾಡ್ತಾಯಿದ್ದೀವಿ. ನನಗಂತೂ ಈ ಬಟ್ಲು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ ಕಡೆ ಪಲಾವ್ಗೆ ಎಲ್ಲ ತರಕಾರಿ, ಸೋಯಾಬೀನು ಎಲ್ಲ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೆ. ಆ ಕಡೆ ಅದನ್ನೂ ಕೈ ಆಡ್ತಾಯಿದ್ದೆ, ಮಿಕ್ಸಪ್ ಆಗಲಿ ಅಂತ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ತರಕಾರಿನೂ ಬೇಯಲಿ ಎಣ್ಣೆಲಿ ಅಂತೇಳಿ ಮಸಾಲೆ ಎಲ್ಲ ಚೆನ್ನಾಗಿ ಹಿಡೀಲಿ ಅಂತ ಉಪ್ಪು ಹಾಕ್ಬಿಟ್ಟು ಈ ಕಡೆ ನಮ್ಮ ಪಾಪುಗೆ ಇದನ್ನು ಹಿಟ್ಟನ್ನು ಕೂಡ ತಿರುಗಿಸ್ತಾ ಇದ್ದೆ. ಆಲ್ರೆಡಿ ಸ್ವಲ್ಪ ಗಂಟಾಗೇ ಹೋಯ್ತು, ಅದು 2 ನಿಮಿಷಕ್ಕೆ ಗಂಟಾಗ್ಬಿಡುತ್ತೆ. ಸೊ ಅದು ಕೈ ಹಿಡಿ ಇಲ್ವಲ್ಲ, ಸೊ ಒಂದು ಸಣ್ಣ ಸ್ಪೂನ್ ಇನ್ನೊಂದು ಸ್ಪೂನ್ ಬರುತ್ತಲ್ಲ, ಆ ಸ್ಪೂನ್ ತೊಗೊಂಡು ನಾನೇನು ಮಾಡಿದೆ, ಅದ್ರ ಸಹಾಯದಿಂದ ಹಿಡ್ಕೊಂಡು ನೀಟಾಗಿ ಫೈನ್ ಪೇಸ್ಟ್ ಮಾಡಿಕೊಂಡೆ.
ಹೀಗೊಂದೇ ಸಮನೆ ಕೈ ಬಿಡದೆ ತಿರುಗಿದ್ರೆ ಸರಿ ಹೋಗುತ್ತೆ.
ಫೈನಲಾಗಿ ಹಿಟ್ಟು ಆಯಿತು, ಗಂಟಿಲ್ದಿರೋ ಥರ ತಿರುಗಿಸ್ಕೊಂಡೆ. ಇದನ್ನು ಇವಾಗ ನೀಟಾಗಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಗಂಟಿಲ್ದಿರೋ ಥರ. ನಾನು ಅದು ಪಲಾವ್ ಮಾಡೋದಿಲ್ಲ ಅಂದಿದ್ರೆ ಇದನ್ನು ಒಂದು ಸ್ವಲ್ಪನೂ ಗಂಟಿಲ್ದಿರೋ ಥರ ಮಿಕ್ಸ್ ಮಾಡ್ಕೋತಾ ಇದ್ದೆ ಆಲ್ಮೋಸ್ಟು. ಈ ಪಲಾವ್ದು ಬಂದು ನನಗೆ ಸ್ವಲ್ಪ ಹಿಂಸೆ ಆಗೋಯ್ತು ಎರಡೂ ಮಾಡೋಕ್ಕೆ. ಅದನ್ನು ಕಡಿಮೆ ಯಾರು ಇಡಬೇಕಾಗಿತ್ತು, ಅದು ಇದು ಅಟ್ ಎ ಟೈಮ್ ಮಾಡೋಕ್ಕೋಗಿ ಹಿಂಗಾಯಿತು.
ಆಲ್ಮೋಸ್ಟ್ ಸರಿ ಹೋಯಿತು. ಇದಕ್ಕೆ
ಕೊನೆಗೆ ಹಿಟ್ಟು ಆಯಿತು, ಚೆನ್ನಾಗೇ ಇತ್ತು. ಇದಕ್ಕೆ ನಾನು ಡೈಲಿ ಅವನಿಗೆ ತುಪ್ಪ ತಿನ್ನಿಸ್ತೀವಿ. ಮನೇಲೇ ಮಾಡಿರುವಂಥ ತುಪ್ಪ ವೀಡಿಯೋ ಕೂಡ ಮಾಡಿ ಹಾಕಿದ್ದೀನಿ, ದಯವಿಟ್ಟು ಹೋಗಿ ನೋಡಿ.
ತುಪ್ಪ ಹಾಕೋತೀನಿ ಅವನಿಗೆ
ಖಾಲಿ ಆಗಿದೆ, ಇವತ್ತು ಬೆಣ್ಣೆ ಕಡ್ದಿದ್ದೀನಿ, ಸೊ ನಾಳೆ ಕಾಯಿಸ್ಕೊತೀನಿ.
ಸ್ವಲ್ಪ ಸಾಕು.
ಇದಕ್ಕೆ ಒಂದೇ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ಸೊ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು ಅವನ ಊಟ.
ತುಪ್ಪ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಹೊತ್ತು
ಬಿಸಿ ಬಿಸಿಯಲ್ಲೇ ಕೊಡ್ತಾಯಿದ್ರೆ ಆಹಾ ನಾವೇ ತಿನ್ಕೊಳ್ಳೋಣ ಅನ್ನಿಸ್ತೆ.
ಬಾಡಿಸ್ತೀನಿ. ತುಪ್ಪ ಫ್ಲೇವರೇ ಇದ್ದರೆ ಅವನು ತಿನ್ನೋಕ್ಕೆ ಸ್ವಲ್ಪ ಕಷ್ಟ.
ತುಪ್ಪ ಹಾಕಿದ ತಕ್ಷಣಕ್ಕಂತೂ ಎಷ್ಟು ಚೆನ್ನಾಗಿ ಘಮ ಬರುತ್ತೆ ಅಂದರೆ ತುಂಬ ಘಮ ಘಮ ಅಂತ ಇರುತ್ತೆ.
ನಾವೇ ಬೆಣ್ಣೆ ತುಪ್ಪ ಮನೇಲೇ ಮಾಡ್ಕೋತೀವಿ.
ಅದನ್ನು ಹಿಡ್ಕೊಂಡು ಮಿಕ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಆದರೂ ಏನು ಮಾಡೋದು, ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೆ.
ಅದು ಒಂದು ವಿಡಿಯೋ ಕೂಡ ಮಾಡಿ ತೋರಿಸಿದ್ದೀನಿ. ಇದಾಗಿದೆ. ಇಲ್ಲಿ ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ.
ನೆಕ್ಸ್ಟ್ ಇನ್ನೊಂದು ಬಟ್ಲು ಬರೋ ತನಕ ಫೈನಲಾಗಿ ಮಿಕ್ಸ್ ಮಾಡ್ಕೊಂಡು ಆಯಿತು. ನಮ್ಮ ತೇಜು ಊಟ ರೆಡಿ.
ಇದನ್ನು ತೆಗೆದು ಹೀಗೆ ಆಗೋದು. ಮಧ್ಯದಲ್ಲಿ ನಮ್ಮ ತೇಜು ಊಟ ಕೊಟ್ಟಾಯಿತು. ಇದು ಹಸಿ ವಾಸನೆ ಹೋಗೋ ತನಕ ಎಲ್ಲ ಫ್ರೈ ಆಗಿದೆ, ಗಮ್ ಗಮ್ ಅಂತ ಇದೆ. ನನಗೆ ಬೀಟ್ರೂಟೇ ಇಷ್ಟ ಆಗಲ್ಲ, ಕೆಂಪು ಕೆಂಪಾಗಿರುತ್ತೆ. ಬೀಟ್ರೂಟ್ ಕೆಂಪು ಏನೇಗಿರುತ್ತೆ, ಗಮ್ ಅಂತ ಇದೆ. ಹಸಿ ವಾಸನೆ ಎಲ್ಲ ಹೋಗಿ ಫ್ರೈ ಆಗಿದೆ. ಈಗ ಒಂದು ಸ್ವಲ್ಪ ಪೌಡ್ರ್ ಹಾಕೋಣ. ಖಾರ ಇದೆ ಆದ್ರೂ ಪೌಡ್ರ್ ಹಾಕ್ತೇನೆ. 2 ಸ್ಪೂನು ಚಿಕನ್ ಮಸಾಲ ಹಾಕ್ತೆ, 1.5 ಸ್ಪೂನ್ ಗರಂ ಮಸಾಲ ಸಾಕು. ನಮ್ಮದು ರಾಜ್ಮುಡಿ ರೈಸು ಜಾಸ್ತಿ ತೊಳೆಯೋ ಅವಶ್ಯಕತೆ ಇಲ್ಲ, ಒಂದೇ ಒಂದು ಸ್ವಲ್ಪ ತೊಳೆದ್ರೆ ಸಾಕು. ಕೆಂಪು ಕೆಂಪು ಅಕ್ಕಿ, ಅಷ್ಟೊಂದು ಕೆಂಪಿಲ್ಲ, ಅಷ್ಟೊಂದು ವೈಟು ಇಲ್ಲ. ಹೆಲ್ತ್ಗೆ ತುಂಬ ಒಳ್ಳೆಯದು. ಜಾಸ್ತಿ ತೊಳೆದ್ರೆ ಇದರಲ್ಲಿರೋ ಏನೋ ವಿಟಮಿನ್ ಎಲ್ಲ ಹೊಟ್ಟೋಗುತ್ತಂತೆ. ಸೊ ಕಡಿಮೆ ತೊಳಿತೀನಿ, ಉದ್ದುದ್ರಾಗೆ ಆಗುತ್ತೆ. ನಮ್ಮ ಅನ್ನನೇ ನಮಗೆ ತುಂಬ ಇಷ್ಟ, ಈ ಸಣ್ಣಕ್ಕಿ ಎಲ್ಲ ಇಷ್ಟ ಆಗಲ್ಲ, ಬುಲೆಟ್ ರೈಸ್ ಎಲ್ಲ.
ಅಕ್ಕಿ ಹಾಕಿ ನಮ್ಮದೆಲ್ಲ ಕಣ್ಣು ಅಳತೆ ಅಥವಾ ಕೈ ಅಳತೆಯ ನೀರು, ಲೋಟದಲ್ಲೆಲ್ಲ ತೊಗೊಳ್ಳಲ್ಲ. ಸೊ ಕರೆಕ್ಟಾಗಿ ನೀರು ಹಾಕಿ ಉಪ್ಪು ಹಾಕಿ ಒಂದು ರೌಂಡ್ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ವಿಷಲ್ ಹೊಡ್ಸ್ಬಿಟ್ಬಿಟ್ರೆ ಒಂದೇ ವಿಷಲ್ ಸಾಕು, ಜಾಸ್ತಿ ಏನು ಬೇಡ. ನಮ್ಮ ಪಲಾವ್ ರೆಡಿ. ಉಪ್ಪು ಖಾರ ಟೇಸ್ಟ್ ಹೇಗಿದೆ ಅಂತ ನೋಡಿ ಮುಚ್ಚಿಬಿಟ್ಟು ಆದಮೇಲೆ ತೋರಿಸ್ತೀನಿ ನಿಮಗೆ. ಓಕೆ, ಅಡುಗೆ ಮಾಡೋಕ್ಕೆ ಬಂದರೆ ಕಿಚನ್ ಯಾವ ರೇಂಜಿಗಿದೆ ನೋಡಿ. ಕ್ಲೀನ್ ಮಾಡೋಣ. ನೋಡಿ, ಮೊದಲೇ ಆಗಿತ್ತು, ಕ್ಲೀನ್ ಆಯಿತು. ಪಾತ್ರೆ ಸ್ವಲ್ಪ ತೊಳ್ಕೊಬಿಡೋಣ, ಮತ್ತೆ ಬರ್ತೀನಿ. ಪಾತ್ರೆ ಎಲ್ಲ ತೊಳೆದು ಕಂಪ್ಲೀಟ್ ಆದಮೇಲೆ ಒಂದು ರೌಂಡ್ ಮನೆ ಕಸ ಎಲ್ಲ ಗುಡಿಸ್ಕೊಂಡೆ ವಿಷಲ್ ಬರೋ ಅಷ್ಟರಲ್ಲಿ ನೀಟಾಗಿ. ನಮ್ಮನೆ ಏನು ಕಡಿಮೆ ಇದೆಯಾ, ನೀಟಾಗಿ ಕಸ ಎಲ್ಲ ಗುಡಿಸಿ ಆಯಿತು. ಫೈನಲಾಗಿ ವಿಷಲೆಲ್ಲ ಹೋಗಿದೆ. ಟಂಟಡಾನ್ ಹೀಗಾಗಿದೆ ನೋಡಿ. ಎಲ್ಲ ಮಿಕ್ಸ್ ಮಾಡ್ಕೊಬರ್ತೀನಿ ಇರಿ. ಒಬ್ಬಳೇ ಕ್ಯಾಮ್ರಾಮ್ಯಾನ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟನೇ. ಈಗ ಸ್ವಲ್ಪ ಅನ್ನ ನೋಡೋಕೆ ಮುದ್ದೆ ಥರ ಅನಿಸುತ್ತೆ ಅಷ್ಟೇ, ಬಟ್ ಉದುದ್ರಾಗಿರುತ್ತೆ. ನೋಡೋಕ್ಕೇನೋ ಕಲರ್ಫುಲ್ಲಾಗಿದೆ, ತಿನ್ನೋಕ್ಕೆ ತಿಂದಾದ್ಮೇಲೆ ಹೇಳ್ತೀನಿ. ಮಿಕ್ಸ್ ಆಯಿತು ಅಂತ ಆತೋರಿಗೆ ಹಾಕ್ಕೊಳ್ಳೋಣ. ನಮ್ಮ ರೈಸ್ ಹೀಗೆ ನೋಡೋಕೆ ಸಾಫ್ಟ್ ಸಾಫ್ಟ್ ಇರುತ್ತೆ, ಸ್ವಲ್ಪ ಆರಿದ್ಮೇಲೆ ಫುಲ್ ಉದುದ್ರಾಗ ಆಗ್ಬಿಟ್ಟಿರುತ್ತೆ. ಸ್ವಲ್ಪ ಜಾಸ್ತಿ ಇದೆ ಅಲ್ಲಿ ಮಿಕ್ಸ್ ಮಾಡೋಕ್ಕಾಗ್ತಾಯಿಲ್ಲ.
ಬಿಸಿ ಬಿಸಿ ಹೇಗಿದೆ ನಮ್ಮ ಪಲಾವ್? ಕಲರ್ಫುಲ್ ಆಗಿದೆ ಅಲ್ಲ? ನಮ್ಮ ತಾತರು ಕೊಟ್ಟಾಯಿತು ಮೊದಲನೇ ಬೋನಿ <laughs> ಗೋಣೆ ಸುರ್ಕ. ಈಗ ತಾನೇ ಎಲ್ಲ ಕಸ ಗುಡಿಸಿ ಎತ್ತು ಮಡಗಿದ್ದಾಯಿತು. ಅಣ್ಣ ಊಟ ಮಾಡಿಬಿಟ್ಟು ಆಟ ಆಡೋಕೆ ಹೇಳಿದ್ರು. ಸ್ನಾನ ಮಾಡ್ಸೇನು ಮಲ್ಕೋತಾಯಿದ್ರು. ನಮ್ಮಮ್ಮ ಮತ್ತು ನಮ್ಮ ಯಜಮಾನ್ರು ಏನೋ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದಾರೆ. ಅದಕ್ಕೆ ಸ್ವಲ್ಪ ಇವತ್ತು ಸ್ನಾನ ಲೇಟು. ಹಿಂಗೆ ಎಲ್ಲ ಹಂಡದು. ಓಹೋ, ಹಾಡುಗಳು ಬೇರೆ ಬಂದವೆ.
ನಾವು ಆಮೇಲೆ ತಿಂಡಿ ಹಾಕ್ಕೊಂಡು ತಿಂದಾಯಿತು. ಓಕೆ, ಸಖತ್ತಾಗಿತ್ತು ಪಲಾವು. ಹೇಗಿತ್ತು ಇವತ್ತಿನ ವ್ಲಾಗು, ಆ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಏನಾದ್ರು ಅರ್ಥ ಆಗುತ್ತಾ?
ಹೊಸೊಬ್ಬರು ನೋಡ್ತಾಯಿದ್ರೆ ನಮ್ಮನ್ನು ಸಪೋರ್ಟ್ ಮಾಡಿ, ಹೀಗೆ ಬೆಳೆಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ನಾನು ಕಂದನ ಜೊತೆ ಆಟ ಆಡ್ತಾಯಿದ್ದೆ. ಅವನು ರೂಮ್ಗೆ ಹೋಗೋದು ಈ ಥರ ಬಾಗ್ಲು ಹಾಕೊಬಿಡೋದು, ರೂಮ್ಗೆ ಹೋಗೋದು ಈ ಥರ ಬಾಗ್ಲು ಹಾಕೊಬಿಡೋದು, ಅಲ್ಲಿ ಹಿಂದೆನೇ ಸ್ಟ್ರಕ್ ಆಗಿಬಿಡ್ತಾಯಿದ್ದ. ಮೆಲ್ಲಗೆ ಹೋಗ್ಬಿಟ್ಟು ಉಪಾಯದಿಂದ ಎತ್ಕೊಬಂದೆ. ಸೊ ಫೈನಲಿಗೆ ಮುಗೀತು. Thank you. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.